ಹಿಂದೆಲ್ಲ ಹೆಂಗ್ ಇಳಿಯತ್ತಾರ ಪೂರಾ ಒಂದೆಲ್ಲ ಇದು ನಡಬರ್ಕಿಂದು ಹಾದಿ ಅದ. ಬಂದೇವ್ ನೋಡ್ರಿ ಈಗ ತೆಳಗ ಈಗ ಇಳಿಲಿಕ್ಕ. ಇಲ್ಲಿ ಇಳಿಬೇಕೀಗ. ಇದೇ ಒಂದ್ ತುಜುನಿ ಇದು ಅದ, ಇಲ್ಲೇ ಅದ ಈಗ ನೋಡ್ರಿ ಫ್ರೆಂಡ್ಸ್. ನಾವೀಗ ಸದ್ಯಕ್ಕೆ ಇಲ್ಲಿ ಭೀಮನ್ ಕೊಳದಾಗ ತೆಳಗ್ ಇಳಿದಿದ್ದೆವು. ಇಲ್ಲಿ ಮಂದಿ ಹೆಂಗ್ ಇಳಿತಾರ ನೋಡ್ರಿ ಈಗ. ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಇದು ಡೇಂಜರಸ್ ಜಾಗ ಅದ, ಆ ಕಡೆ ಇಳಿಲಿಕ್ಕೆ ಹಾದಿ ಅದ ಅಂದ್ರೆ ಬಿ ಇಲ್ಲೇ ಇಳಿಬೇಕು, ಇಳಿತಾರ. ಇಲ್ಲಿ ನೋಡ್ರಿ ಎಲ್ಲ ಇದೆಲ್ಲ ಸ್ವಲ್ಪ ಜನಗಳಿಂದ ಎಲ್ಲ ಗಲೀಜಾಗ್ಯದ ಆಕ್ಚುಲಿ. ಇಲ್ಲಿ ನೋಡ್ರಿ ಎಲ್ಲ ಇದು ಫುಲ್ ನಿಕ್ಕ ಕಲ್ ಪಡಿಯದ್ ನೋಡ್ರಿ ಇದೆಲ್ಲ. ಇಲ್ಲಿ ನೋಡ್ರಿ ಇದು ನೀರಿನ ಕೊರಕಲಿಂದ ಹೆಂಗ್ ಬಿದ್ದದ ಇದು. ಈ ಕಡೆ ಇದು ಗುಡ್ಡ ಏರ್ಬೇಕ್ರಿ ನಾವೀಗ. ಇದೇ ನೋಡ್ರಿ ಭೀಮನ ಕೊಳ್ಳ. ಇದಕ್ಕೆ ಇದು ಏನ್ ಹೆಸರು ಅದಲ್ರಿ ಭೀಮನ ಕೊಳ್ಳ ಅಂತೇಳಿ, ಇದೇ ಭೀಮನ ಕೊಳ್ಳ. ಏನ ಗದ ಹೊಡೆದು ನೀರ್ ಬಂದ ಅಂತ ಹೇಳ್ತಾರಲ್ರಿ, ಇದೇ ರೀ ಫ್ರೆಂಡ್ಸ್. ಇಲ್ಲಿ ಹೆಂಗದ ಇದು ಗುಡ್ಡ, ಇಲ್ಲಿ ಜನ ಇಳಿಲಿಕತ್ತಾರ ನೋಡ್ರಿ. ಇಲ್ಲಿ ಹಿಂಗಿಳಿದು ಈ ಕಡೆ ಬರ್ತಾರ್ರಿ ನೋಡ್ರಿ. ಇದು ಹೆಂಗದ ಪೂರಾ ಕಲ್ ಪಡಿನೇ ಅದ್ರಿಲ್ಲ. ನಾವು ಭೀಮನ ಕೊಳ್ಳ ಏರ್ಲತ್ತಿದೇವಿ ಈಗ. ಏರೋದ್ ನಡ್ದ ಈಗ ಭೀಮನ ಕೊಳ್ಳ.